ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನನ್ನ ಬೆಳಗಿನ ಒಂದು ಸರಳವಾದ ತಿಂಡಿ ಅಕ್ಕಿ ರೊಟ್ಟಿ. ಬಹಳ ಸುಲಭವಾಗಿ ಸರಳವಾಗಿ ಅಕ್ಕಿ ರೊಟ್ಟಿಯನ್ನು ನೀವು ಕೇವಲ ಒಂದು 10 ನಿಮಿಷದಲ್ಲಿ ಮಾಡ್ಬೋದು. ನೋಡಿ, ಈಗ ಈ ಥರ ಒಂದು ಅಗಲ ಬಾಯಿನ ಬಾಣಲಿಯನ್ನು ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ರೊಟ್ಟಿ ಬೇಕು, ಒಂದು 5-6 ರೊಟ್ಟಿ, 6 ರೊಟ್ಟಿ ಬೇಕು ಅಂತ ಹೇಳಿದ್ರೆ ಈ ಥರ ಒಂದು ಕಪ್ಪು ನೀರನ್ನು ಕುದಿಯೋಕ್ಕೆ ಹಾಕಿ. ಅದಕ್ಕೆ ಇಷ್ಟು ಒಂದು 4 ಕಾಳಷ್ಟು, ತುಂಬ ಉಪ್ಪಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈ ನೀರು ಕುದಿಯೋಂಥ ಹೊತ್ತಲ್ಲೇ ಈ ಥರ ಅಕ್ಕಿ ಹಿಟ್ಟು ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಸ್ವಲ್ಪ ಒಂದು ಇಷ್ಟು ಒಂದು ಕಪ್ಪಷ್ಟು ಈ ನೀರೇನು ಹಾಕಿದ್ವಲ್ಲ ನಾವು, 1-1.5 ಕಪ್ಪಷ್ಟು ಹಿಟ್ಟು ಹಾಕಿದ್ರಾಯ್ತು. ಇದರಲ್ಲಿ ಸುಮಾರು ಒಂದು 6 ರೊಟ್ಟಿಯಷ್ಟಾಗುತ್ತೆ. ಇದನ್ನು ಹಿಟ್ಟು ಉಕ್ಕರಿಸ್ಕೊಂಡು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ನೀರು ಮುಟ್ಕೊಂಡ್ಬಿಟ್ಟು ಮೆದುವಾಗಿ ಕಲಿಸ್ಕೊಳ್ಳೋಂಥದ್ದು. ಇದೊಂಚೂರು ನೀರು ಹೆಚ್ಚು ಕಡಿಮೆ ಆದರೆ ಏನು ತೊಂದರೆ ಇಲ್ಲ. ಒಂಚೂರು ಹೆಚ್ಚಾದರೂ ಸ್ವಲ್ಪ ಜಾಸ್ತಿ ಹೊತ್ತು ಉಕ್ಕರಿಸ್ಕೊಂಡು ಇನ್ನೂ ಸ್ವಲ್ಪ ಹಿಟ್ಟು ಸೇರಿಸ್ಕೊಂಡು ನಾದ್ಬೇಕಾರೆ ಅದನ್ನು ಸರಿ ಹದಕ್ಕೆ ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿ ಮಾಡೋಂಥದ್ದು. ನೋಡಿ, ಈ ಥರ ಉಕ್ಕಿಸ್ಕೊಂಬಿಡೋದು. ನೀರು ಕುದಿಬೇಕಾದ್ರೆ ಹಿಟ್ಟು ಹಾಕ್ಕೊಂಡು ಒಂದೇ ಒಂದು ನಿಮಿಷ ಇದು ಒಂದು 4 ಕಾಳು ಉಪ್ಪು ಹಾಕ್ಕೊಂಡು ಈ ಥರ ಹುಡಿ ಹುಡಿಯಾಗಿ ಆಗೋ ಹಾಗೆ ಈ ಹಿಟ್ಟನ್ನು ಉಕ್ಕರ್ಸೋದು ಅಂತ ಹೇಳ್ತೀವಿ ನಾವು ಇದಕ್ಕೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ನಿಮಿಷ ಹೀಗೆ ಮುಚ್ಚಿಟ್ಟರೆ ಸಾಕು ನೀವು. ಆ ಹಬೆಲೆ ಅದು ಸ್ವಲ್ಪ ಒಗ್ಗಬೇಕು ಹಿಟ್ಟು. ಆಮೇಲೆ ಅದನ್ನು ಚೆನ್ನಾಗಿ ನಾದ್ಕೊಂಡು ಎಷ್ಟೆಷ್ಟು ಬೇಕೋ ಅಷ್ಟು ದಪ್ಪ ಉಂಡೆ ಮಾಡಿಕೊಂಡು ಲಟ್ಟಣಿಗೆಯಲ್ಲಿ ನಿಮಗೆ ಕೈಯಲ್ಲಿ ಬಡಿಯೋಕ್ಕೆ ಬರ್ದಿದ್ರೆ ಲಟ್ಟಣಿಗೆ ಲಟ್ಟಿಸ್ಕೊಳ್ತಾ ಬಹಳ ಸುಲಭವಾಗಿ ರೊಟ್ಟಿ ನಾವು ಮಾಡ್ಬೋದು. ಮುಂದೆ ಮಾಡೋ ವಿಧಾನ ಹೇಗೆ ನೋಡೋಣ. ಈಗ ನೋಡಿ, ಈ ಥರ ಉದ್ರುದ್ರು ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲೇ ನಾದ್ಕೊಳ್ಳೋಂಥದ್ದು.
ಈ ಥರ ಸ್ವಲ್ಪ ನೀರು ಚಿಮುಕ್ಸ್ಕೊಂಡ್ಬಿಟ್ಟು, ಸ್ವಲ್ಪ ಬಿಸಿ ಇರುತ್ತಲ್ಲ, ತಣ್ಣಗಾಗುತ್ತೆ. ಹೀಗೆ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಇದೆಲ್ಲ ಹೀಗೆ ನಾದಿ ನಾದಿ ಉಂಡೆ ಕಟ್ಟೆ ಅದು ಲಟ್ಸೋಕ್ಕೆ ಚೆನ್ನಾಗಿ ಬರಬೇಕು. ಸರಿಯಾಗಿ ನಾದಿಲ್ಲ ಅಂದರೆ ರೊಟ್ಟಿ ಒಡ್ಕೊಳ್ಳುತ್ತೆ. ಸ್ವಲ್ಪ ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಈ ಥರ ಚೆನ್ನಾಗೆ ನಾದ್ಕೊಂಡ್ವಿ. ನಾದ್ಬೇಕಾದ್ರೆ ನಿಮಗೆ ಅದು ಸ್ವಲ್ಪ ಗಟ್ಟಿ ಹಾರ್ಡು ಅಂತ ಗೊತ್ತಾಗುತ್ತೆ. ಅವಾಗ ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಈ ಹದಕ್ಕೆ ನೀವು ಮಾಡ್ಕೊಳ್ಳೋದ್ರಿಂದ ನೋಡಿ, ಈಗ ಉಂಡೆ ಇಷ್ಟಿಷ್ಟು ದಪ್ಪ, ನಿಮಗೆ ರೊಟ್ಟಿ ಎಷ್ಟಾಗಲ ನಿಮ್ಮ ಹಂಚು ಎಷ್ಟು ದೊಡ್ಡ ಇರುತ್ತೆ ಅಷ್ಟು ದೊಡ್ಡದವರೆಗೂ ನೀವು ಉಜ್ಬೋದು ಅದನ್ನು. ಈಗ ನನಗೆ 6 ರೊಟ್ಟಿ, ಈಗ ಸದ್ಯಕ್ಕೆ 6 ರೊಟ್ಟಿ ಬೇಕು. ಇದೇ ಥರ ನಾವು ಈ ಹಿಟ್ಟಿಂದು ಮುದ್ದೆ ಉಕ್ಕುಸಿ ಮಾಡಿಟ್ಕೊಂಡ್ರೆ ಮಧ್ಯಾಹ್ನದ ಊಟಕ್ಕೆ, ಸಾಯಂಕಾಲಕ್ಕೆ ಎಲ್ಲ ನಾವು ಮಾಡಿ ಬಿಸಿ ಬಿಸಿ ಮಾಡಿಕೊಡ್ಬೋದು. ನೋಡಿ, ಇವಾಗ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನೀಗ ಸಮಾನ ಒಂದು ಗಾತ್ರದಲ್ಲಿ 6 ಉಂಡೆ ಮಾಡಿಕೊಂಡೆ. ಇವಾಗ ಇದನ್ನು ಹೇಗೆ ನಾನು ಲಟ್ಟಿಸಿ ನಿಮಗೆ ರೊಟ್ಟಿ ಮಾಡೋದು ತೋರಿಸ್ತೀನಿ. ಈ ಥರದ ಒಂದು ರೊಟ್ಟಿ ಬಡಿಯೋ ಹಂಚಿರುತ್ತೆ ನೋಡಿ, ಇದನ್ನು ತಗೊಂಡು ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡು ಸ್ವಲ್ಪ ಹೀಗೆ ಇದ್ರ ಮೇಲೆ ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಈಗ ಈ ಉಂಡೆ ಮಾಡಿರ್ತೀವಿ ನೋಡಿ, ಚೆನ್ನಾಗಿ ಇದನ್ನು ನಾದ್ಕೊಂಡಿರ್ತೀವಿ. ಇದನ್ನು ಹೀಗೆ ಒಂದು ಸ್ವಲ್ಪ ಇಷ್ಟಗ್ಲ ಆಗೋ ತನಕ ನೀವು ಕೈಯಲ್ಲೇ ಹೀಗೆ ಮಾಡಿಕೊಂಡು ಆಮೇಲೆ ಸ್ವಲ್ಪ ಈ ಥರ ಲಟ್ಟಣಿಗೆ ಇರುತ್ತೆ ನೋಡಿ, ಇದಕ್ಕೆ ಸ್ವಲ್ಪ ಹಿಟ್ಟು ತೊಳೆದಿಟ್ಕೊಂಡಿರ್ತೀವಲ್ಲ, ಒದ್ದೊದ್ದೇ ಇರಬಾರ್ದು. ಇದನ್ನು ಹೀಗೆ ಉಜ್ಕೊತ ನಿಮಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟಕ್ಕೆ. ನೋಡಿ, ಈ ಥರ ಎಷ್ಟು ತೆಳುಕು ಬೇಕಾದ್ರೆ ನೀವು ಚಪಾತಿ ಉಜ್ಕೋತೀರಲ್ಲ ಹಾಗೆ ಉಜ್ಕೊಬೋದು. ಹಾಗೆ ನೀವಿಲ್ಲಿ ಉಜ್ಜಿ ಉಜ್ಜಿ ಒಂದ್ರ ಮೇಲೆ ಒಂದು ಹಾಕ್ಕೊಂಬಿಟ್ಟು ನೀವೇನು ತಕ್ಷಣ ಇಲ್ಲಿ ಮಾಡ್ತಿದ್ದಂಗೆ ಕಾವಲಿಗೆ ಹಾಕಬೇಕು ಅಂತಿಲ್ಲ. ಒಂದ್ರ ಮೇಲೆ ಒಂದು ಹಾಕಿಟ್ಕೊಂಡು ಒಂದು 5-6 ಉಜ್ಕೊಂಡು ನೀವು ಇದನ್ನು ಎಷ್ಟು ಚೆನ್ನಾಗಿ ಉಬ್ಬ ಹಾಗೆ ನಿಮಗೆ ಕಾವಲಿ ಒಂದು ಚೆನ್ನಾಗಿದ್ಬಿಡ್ತು ಅಂದರೆ ರೊಟ್ಟಿ ತುಂಬ ಸೂಪರ್ ಆಗುತ್ತೆ. ಈಗ ನೋಡೋಣ. ನೋಡಿ, ನಾನು ಈ ಥರ ಕಾವಲಿನ ಇಟ್ಟಿದ್ದೀನಿ. ಇದು ನಿರ್ಲೆಪ್ಪೊಳಗೆ ಬರೋಂಥದ್ದು.
ತುಂಬ ಚೆನ್ನಾಗೆ ಏನಂದರೆ ಚಪಾತಿ ಆಗಲಿ, ರೊಟ್ಟಿ ಆಗಲಿ, ಹೋಳಿಗೆ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಉಬ್ಬುತ್ತೆ. ಪರೋಟ ಎಲ್ಲ. ಕಾವಲಿ ನಾವು ಭಾರಿ ಹಳೇದು ಕಬ್ಬಣದ್ದು ಎಲ್ಲ ಇಟ್ಕೊಂಡಿರ್ತೀವಲ್ಲ, ಅದು ಚೆನ್ನಾಗಿ ಬರುತ್ತೆ. ಅದು ಕೆಂಡದ್ದು ಅದರಲ್ಲೂ ಉಪಯೋಗ ಮಾಡ್ಬೋದು, ಇದರಲ್ಲೇ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಈಗ ನಾನು ಅದನ್ನು ಒಂದೊಂದೇ ಹಾಕಿ ಮಾಡಿ ತೋರಿಸ್ತೀನಿ ನೋಡಿ. ನಾನು ಹಾಗೆ ಇವತ್ತು ರೊಟ್ಟಿಗೆ ಈರುಳ್ಳಿ ಬಜ್ಜಿ ಮಾಡ್ತಿದ್ದೀನಿ. ಒಂದೆರಡು ದಪ್ಪ ಈರುಳ್ಳಿನ ನಾನು ಒಂಚೂರು, ಒಂದು ಬೆಳ್ಳುಳ್ಳಿ, ಈರುಳ್ಳಿ, ಒಂದು 4 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ತೆಂಗಿನಕಾಯಿ ಈ ಥರ ಎಲ್ಲ ಹೆಚ್ಕೊಂಡು ಇದನ್ನು ಸ್ವಲ್ಪ ಬೆಚ್ಚಗೆಲ್ಲ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ಒಂಚೂರು ಉಪ್ಪು, ಇಷ್ಟೇ. ಇದು ತುಂಬ ಚೆನ್ನಾಗಾಗುತ್ತೆ ರೊಟ್ಟಿಗೆ ಈರುಳ್ಳಿ ಬಜ್ಜಿ ಅಂತ. ಈಗ ಇದು ಹಿಟ್ಟಾಕಿ ನಾವು ಲಟ್ಟಿಸಿರ್ತೀವಲ್ವ, ಆ ಒಂದು ಕಡೆಗೆ ಹಿಟ್ಟಿರಲ್ಲ, ಇನ್ನೊಂದು ಕಡೆಗಿದ್ದಾಗ ಈ ಥರ ಒಂದು ರೊಟ್ಟಿ ಹಚ್ಚೋಕ್ಕೆ ಬಟ್ಟೆ ಮಾಡಿಟ್ಕೊಂಡಿರ್ತೀವಿ. ಒಂದು ಸಣ್ಣ ಪಾತ್ರೆಯಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಈ ಮೇಲ್ಗಡೆದು ಸ್ವಲ್ಪ ಹೀಗೆ ಮಾಡಿಬಿಟ್ರೆ ಅದರಲ್ಲಿರೋಂಥ ಹಿಟ್ಟೆಲ್ಲ ಹೋಗ್ಬಿಡುತ್ತೆ. ನೋಡಿ ಹೇಗೆ ಉಬ್ಬುತ್ತಾ ಇದೆ ರೊಟ್ಟಿ. ಸ್ವಲ್ಪ ತುದಿ ತುದಿ ಎಲ್ಲ ಹೀಗೆ ಕಾಯಿಸ್ಬೇಕು ಎಳ್ದೆಳ್ದು. ಹೀಗೆ ತುದಿ ತುದಿ ಕಾಯಿಸ್ತಾ ಬಂದರೆ ಮಧ್ಯಕ್ಕೆ ಅದಾಗೆ ಕಾಯುತ್ತೆ. ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ಮು, ಭಾರಿ ಜೋರಲ್ಲ, ಭಾರಿ ಸಣ್ಣಕ್ಕೂ ಅಲ್ಲ, ಒಂದು ಮೀಡಿಯಮ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಹೀಗೆ ಕಾಯಿಸ್ಬೇಕು. ಇದು ಬಿಳಿ ರೊಟ್ಟಿಯಾಗೆ ತುಂಬ ಚೆನ್ನಾಗಿ ಬೇಯುತ್ತಿದ್ದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಎಷ್ಟು ಸುಲಭವಾಗಿ ರೊಟ್ಟಿ ಮಾಡೋದು ತುಂಬ ಕಷ್ಟ ಅಂತ ನಮಗೂ ಕೂಡ ಮೊದಲು ಅನ್ನಿಸ್ತಿತ್ತು. ಯಾಕಂದರೆ ನಮ್ಮ ತಾಯಿ ಮನೇಲಿರೋ ತನಕ ನಮ್ಮ ಅಮ್ಮ ಮಾಡ್ತಾಯಿದ್ರು, ನಾವೇನಷ್ಟು ಬೇರೆ ಕೆಲಸ ಎಲ್ಲ ಮಾಡ್ತಿರ್ತಿದ್ವಿ. ಆಮೇಲೆ ಅಪ್ಪ ಹೇಗಪ್ಪ ಈಗೆಲ್ಲ ಗಂಡನ ಮನೆಗೆ ಹೋಗಿ ಅವ್ರ ಮನೇಲಿ ಬರೀ ರೊಟ್ಟಿ ತಿಂತಾರಂತಲ್ಲ, ಹೇಗೆ ಮಾಡೋದು, ಹಿಟ್ಟು ನಾದೋದು ಹೇಗೆ, ಎಲ್ಲ ಒಂಥರ ಚಿಂತೆ ಅನ್ಸೋದು. ಆದರೆ ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿ ನಮ್ಮಮ್ಮ ಎಷ್ಟು ಸುಲಭ ಸುಲಭವಾಗೆಲ್ಲ ಹೇಳ್ಕೊಡ್ತಿದ್ರು. ನಮ್ಮಲ್ಲೇನೋ ಕೆಂಡ ಒಲೇಲಿ ಮಾಡ್ತೀವಿ, ನಿಮಗೆಲ್ಲ ಕರೆಂಟ್ ಇರುತ್ತಲ್ಲಿ, ಈ ಥರ ಮಾಡಿ ಅಂತ ಹೇಳಿ ತುಂಬ ಸುಲಭ ಅನ್ನಿಸ್ಬಿಡ್ತು. ರೊಟ್ಟಿ ಅಂದರೆ ನಾವು ಅವರೆಲ್ಲ ರೆಡಿಯಾಗಿ 10 ನಿಮಿಷಕ್ಕೆ ಬರೋಷ್ಟೊತ್ತಿಗೆ ಸುಮಾರು ರೊಟ್ಟಿ ಮಾಡಿಟ್ಬಿಡ್ತೀವಿ. ಈ ಥರ ಸುಲಭ ವಿಧಾನದಲ್ಲಿ ರೊಟ್ಟಿ ಮಾಡಿದ್ರೆ, ನೀ ರೊಟ್ಟಿ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳಲ್ಲ. ಒಟ್ಟಲ್ಲಿ ರೊಟ್ಟಿ ಬೇಕು, ಒಳ್ಳೇದೊಂದು ಪಲ್ಯ, ಚಟ್ನಿ, ಅಥವಾ ಹಿಂದಿನ ದಿನ ಕುದುಕ್ಲು ಸಾರು ಅಂತ ಇರುತ್ತೆ, ಅದ್ರ ಜೊತೆ ತುಪ್ಪ, ಬೆಣ್ಣೆ, ಮೊಸರು ಈ ಥರದ್ದೆಲ್ಲ ಇಟ್ಕೊಂಡಾಗ ತುಂಬ ರುಚಿ ಹೆಚ್ಚಿಸುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈಗ ನಾನು ರೊಟ್ಟಿ ಕೊಡೋ ಸಮಯ. ನಂದು ಚಟ್ನಿನೂ ಇದು ಏನು ಈರುಳ್ಳಿ ಬಜ್ಜಿನೂ ಆಯಿತು. ಎರಡು ರೊಟ್ಟಿ ಆಗ್ತಿದ್ದಂಗೆ ನಾನು ತಿಂಡಿ ಕರಿತೀನಿ. ಆಗ ಅವರು ತಿನ್ನೋಷ್ಟೊತ್ತಿಗೆ ಇನ್ನೂ 2-3 ರೊಟ್ಟಿ ಆಗಿರುತ್ತೆ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಾವು ಮಾಡಿದಂಥ ಬಹಳ ಸುಲಭ ರೀತಿಯ ರೊಟ್ಟಿ ಹಾಗೂ ಇದು ಈರುಳ್ಳಿ ಬಜ್ಜಿ ಅಂತ ನಾನೇನು ತೋರಿಸಿದ್ದೆ ಇಂಗ್ರೀಡಿಯೆಂಟ್ಸು ಹಾಕಿ ಈರುಳ್ಳಿ ಬಜ್ಜಿ. ಇವಾಗ ಇದಕ್ಕೆ ತುಪ್ಪ ಬೇಕಾದರೆ ತುಪ್ಪ ಹಾಕೋಬೋದು, ಮೊಸರು ಬೇಕಾದರೆ ಮೊಸರು ಹಾಕೋಬೋದು, ಅವ್ರಿಗೇನು ಇಷ್ಟ. ಜೊತೆಗೆ ಚಟ್ನಿ ಪುಡಿ ಏನಾದರೂ ಇರುತ್ತೆ. ರೊಟ್ಟಿ ಜೊತೆ ಚಟ್ನಿ, ಇದು ಇದ್ರ ಜೊತೆ ಸೈಡ್ಸ್ ಎಲ್ಲ ಅವರವ್ರಿಗೆ ಇಷ್ಟ ಬಂದಿದ್ದು ಹಾಕೋಬೋದು. ಈ ವಿಡಿಯೋ ನಿಮಗೆ ಈ ಸರಳ ಸುಲಭವಾದ ಅಕ್ಕಿ ರೊಟ್ಟಿ ಹಿಟ್ಟು ಕೂರಿಸ್ಕೊಂಡು ಲಟ್ಟಣಿಗೆ ಲಟ್ಸಿ ಮಾಡೋಂಥದ್ದು ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.